ಸ್ನೇಹಿತರೆ, ಬಿಗ್ ಬಾಸ್ ನ ಕುತಂತ್ರಕ್ಕೆ ಬಲಿಯಾಗಿದ್ದು ಪಾಪ ಅತಿಥಿಗಳು ಕಣ್ರಿ. ಅವ್ರು ಏನ್ರಿ ಪಾಪ ಮಾಡಿದ್ರು ಬಿಗ್ ಬಾಸ್? ನಿಮ್ ಕೈಯಲ್ಲಿ ಸಿಚುವೇಶನ್ ಅನ್ನ ಹ್ಯಾಂಡಲ್ ಮಾಡಕ್ ಆಗಲ್ಲ. ಗಿಲ್ಲಿಗೆ ಈ ರೇಂಜ್ಗೆ ಫ್ಯಾನ್ ಫಾಲೋಯಿಂಗ್ ಇದೆ. ಮನೆಯಲ್ಲಿರೋ ಬೇರೆ ಕಂಟೆಸ್ಟೆಂಟ್ಗಳು ಯಾರು ಕಿಮಿಕ್ ಅಂತ ಇಲ್ಲ, ಗಿಲ್ಲಿದೆ ಹವಾ ಅಂತ ಹೇಳಿ ಮನಗಂಡ ಈ ಬಿಗ್ ಬಾಸ್ ಎಂತ ಕುತಂತ್ರಕ್ಕೆ ಕೈ ಹಾಕಿದ್ರು ಅಂತ ಹೇಳಿದ್ರೆ, ಇವ್ರನ್ನ ಕರ್ಕೊಂಬಂದ್ರು ಅತಿಥಿಗಳು ಅಂತ ಹೇಳಿ, ಓಲ್ಡ್ ಕಂಟೆಸ್ಟೆಂಟ್ಗಳನ್ನ. ಲಾಸ್ಟ್ ಟೈಮ್ ಅವ್ರ ಸೀಸನ್ ಅಲ್ಲೇ ಗಬ್ಬೆದ್ದೋಗಿದ್ದ ಸೀಸನ್ ಅಂದ್ರೆ ಅದೇ, ಸಿಕ್ಕಾಪಟ್ಟೆ ಗಲಾಟೆ, ಸ್ವರ್ಗ ನರಕ ಎಲ್ಲ ತೋರಿಸ್ಬಿಟ್ರು. ಸರಿ, ಹಾಳಾಗೋಗ್ಲಿ, ಹೆಂಗೋ ಹಂಗ್ ಸೀಸನ್ ಮುಗೀತು, ಒಬ್ಬ ಹಳ್ಳಿ ಐದ ಬಂದ ಕಪ್ ಹಿಡ್ಕೊಂಡು ಹೋದ. ಆದ್ರೆ ಈಗ ಅವ್ರನ್ನ ಕರ್ಸಿರೋ ಉದ್ದೇಶ ಆದ್ರೂ ಏನು ಅಂತ ನೋಡಿದ್ರೆ, ಏನೋ ಗಿಲ್ಲಿಗೆ ಬುದ್ಧಿ ಕಲಿಸ್ಬಿಡೋಣ, ಗಿಲ್ಲಿ ಮಾಡೋ ಕಾಮಿಡಿಯಲ್ಲಿ ಜನರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾನೆ, ಅಲ್ಲಿರೋ ಕಂಟೆಸ್ಟೆಂಟ್ಗಳಿಗೆ ಅವಮಾನ ಆಗೋಗ್ತಾ ಇದೆ ಅನ್ನೋ ತರ ಒಂದೇನೋ ಒಂದು ಗಲಭೆ ಸೃಷ್ಟಿ ಮಾಡ್ಸೋಣ ಅಂತ ಹೇಳಿ ಕರ್ಸಿ ಇವತ್ ಸೋಷಿಯಲ್ ಮೀಡಿಯಾದಲ್ಲಿ ಅತಿಥಿಗಳ ತಿಥಿ ಮಾಡ್ತಾ ಇದ್ದಾರೆ ಗಿಲ್ಲಿ ಫ್ಯಾನ್ಸು. ನಾನ್ ಇವತ್ ಬೆಳಗ್ಗೆ ಎದ್ಬಿಟ್ಟು ಸುಮ್ನೆ ಹಿಂಗೆ ಸ್ಕ್ರೋಲ್ ಮಾಡ್ತೀನಿ ಮೊಬೈಲು, ಅಲ್ಲಿ ಯಾರೋ 5 ಜನ ಹುಡುಗರು ಹೋಗ್ಬಿಟ್ಟು ಏನು ಮಾದಪ್ಪನ್ಗೆ ಹರಕೆ ಹೊತ್ಕೊಂಡು ತೆಂಗಿನಕಾಯಿ ಹೊಡಿತಾವ್ರೆ. ಈ ಕಡೆ ನೋಡಿದ್ರೆ ಅತಿಥಿಗಳ ತಿಥಿ ಅಂತ ಹೇಳ್ಬಿಟ್ಟು ಇನ್ನೊಂದಷ್ಟು ಟ್ರೋಲ್ಗಳು, ಟ್ರೋಲ್ ಮೇಲ್ ಟ್ರೋಲ್ ಮಾಡಿ ಬಿಸಾಕ್ತಾ ಇದ್ದಾರೆ. ಈ ಸಿಲ್ಲಿ ಅತಿಥಿಗಳನ್ನ ಕರ್ಕೊಂಬಂದು ಗಿಲ್ಲಿ ಕೈಯಲ್ಲಿ ಚಿಲ್ಲಿ ಇಡಿಸ್ತಾ ಇದೀರಲ್ರಿ. ಹೋಗ್ಲಿ, ಒಳಗಡೆ ಏನೋ ನೀವು ಬಿಗ್ ಬಾಸು, ಹೊರಗಡೆ ಯಾರ್ರೀ ಬಿಗ್ ಬಾಸು? ಗಿಲ್ಲಿದೆ ಹವಾ. ಹೊರಗಡೆ ಗಿಲ್ಲಿ ಫ್ಯಾನ್ಸೇ ಬಿಗ್ ಬಾಸ್. ಹೊರಗಡೆ ವೋಟಿಂಗ್ ಏನ್ ನಡೆಯುತ್ತೆ, ಹೊರಗಡೆ ನಿಮ್ಮ ರೆಸ್ಪಾನ್ಸ್ ಏನಿರತ್ತೆ, ಅದೇ ಕಣ್ರಿ final result. Bigg Boss program editor ಅಥವಾ ಪ್ರೋಗ್ರಾಮ್ ಹೆಡ್ ಯಾರಿದ್ದೀರಾ, ನಿಜವಾಗ್ಲೂ ಇದು ಫ್ಲಾಪ್ ಐಡಿಯಾ ನಿಮ್ದು, ಸಿಕ್ಕಾಪಟ್ಟೆ ಫ್ಲಾಪ್ ಐಡಿಯಾ. ಪಾಪ ಅನ್ಯಾಯವಾಗಿ ಬುಜ್ಜಿನ ಆ ಮಂಜುನ ಎಲ್ಲ ಕರೆಸ್ಬಿಟ್ಟು ಸುಮ್ಮನೆ ಅವಮಾನ ಮಾಡ್ತಾ ಇದ್ದೀರಾ. ವಿಕ್ರಮು, ಪಾಪ ಹೆಣ್ಮಕ್ಳು ಚೈತ್ರಾ ಕುಂದಾಪುರ ಇರ್ಬೋದು, ಇನ್ನೊಬ್ರು ಯಾರು ಮೋಕ್ಷಿತನ, ಇವ್ರನ್ನೆಲ್ಲ ಕರೆಸ್ಬಿಟ್ಟು ಸುಮ್ನೆ ಡ್ಯಾಮೇಜ್ ಮಾಡ್ತಾ ಇದೀರಿ. ಅದ್ರಲ್ಲೂ ಬುಜ್ಜಿಗಂತೂ ಸಿಕ್ಕಾಪಟ್ಟೆ ಡ್ಯಾಮೇಜು. ಬುಜ್ಜಿ ಕಮೆಂಟ್ ಬಾಕ್ಸ್ ನ ಆಫ್ ಮಾಡ್ಕೊಂಡು ಇಟ್ಕೊಳ್ಳೋ ರೇಂಜಿಗೆ ಮಾಡ್ಬಿಟ್ರಿ. ಪಾಪ ರೀ, ಒಳ್ಳೆ ಬಿಲ್ಡಪ್ ತಕೊಂಡು ಲಾಸ್ಟ್ ಸೀಸನ್ ಅಲ್ಲಿ ನಾನು ಇಷ್ಟ ಪಡ್ತಾ ಇದ್ದಿದ್ದ ಒಂದು ಕಂಟೆಸ್ಟೆಂಟ್ ಕೂಡ ಹೌದು. ಯಾಕಂದ್ರೆ ಸಿಕ್ಕಾಪಟ್ಟೆ ಒಳ್ಳೆ ಖಡಕ್ಕಾಗಿ ಮಾತಾಡ್ತಾ ಇದ್ದಂತ ಹುಡುಗ ಬುಜ್ಜಿ. ಆ ಬುಜ್ಜಿಗೆ ಹೋಗ್ಬಿಟ್ಟು ಇವತ್ ಬಜ್ಜಿ ಮಾಡ್ತಾ ಇದಾರೆ ಅಂತ ಹೇಳಿ ಕಮೆಂಟ್ಸ್ ಹಾಕೋಂಗೆ ಬುಜ್ಜಿನ್ ಟ್ರೋಲ್ ಮಾಡೋಂಗ್ ಮಾಡಿಟ್ಟಿದ್ದೀರಾ. ಏನ್ರಿ ಬಿಗ್ ಬಾಸ್ ನೀವು, ನಿಮ್ ಸಿಲ್ಲಿ ಐಡಿಯಾಸ್ ಎಲ್ಲ ಗಿಲ್ಲಿ ಮುಂದೆ ವರ್ಕೌಟ್ ಆಗಲ್ಲ ಗುರು. ಈಗ ಸರಿ, ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ವಾಪಸ್ ನೀವು ಇವತ್ತು ಇಮಿಡಿಯೇಟ್ ಆಗಿ ಇವತ್ತು ನಾಳೆ ಒಳಗಡೆ ಒಂದೇನೋ ಒಂದ್ ಟಾಸ್ಕೋ ಒಂದ್ ಗೇಮೋ XYZ plan ಮಾಡಿ ಗಿಲ್ಲಿಗ್ ಹೈಪ್ ಕೊಡಿ. ಇಲ್ಲಾಂದ್ರೆ ಅಗೇನ್ ನಿಮ್ಮ ಏನ್ ಹೇಳ್ತಾರೆ, ನಿಮ್ಮ ಶೋಗೆ ಡ್ಯಾಮೇಜ್ ಆಗುತ್ತೆ. ಡ್ಯಾಮೇಜ್ ಏನಾಗಲ್ಲ, ನಿಮಗ್ TRP ಹಿಂಗೇನೆ ಹೋಗ್ತಾ ಇದೆ ಗಿಲ್ಲಿ ಬಂದ್ಮೇಲೆ. That is secondary. Gilli and Rakshita too. Rakshita ಕೂಡ ಅಷ್ಟೇ, ಪಾಪ she is playing well. ಆದ್ರೆ ನಿಮ್ಗೆ TRP again ಈ ರೇಂಜ್ಗೆ ಹೋಗ್ಬೇಕು ಅಂತಂದ್ರೆ ಗಿಲ್ಲಿನ ಮತ್ತೆ ರಕ್ಷಿತನ ಇಲ್ಲ ಇನ್ಯಾರನ್ನಾದ್ರೂ ಒಂದಷ್ಟು ಜನ ಸೇರಿಸ್ಕೊಂಡು ರಘು ಕೂಡ ಸ್ವಲ್ಪ ಹೈಪ್, ಅವ್ರಿಗೆ ಹೈಪ್ ಬರೋಂಗೆ ಏನೋ ಒಂದ್ ಟಾಸ್ಕ್ ಕೊಡಿ, ಇಲ್ಲಾಂದ್ರೆ ಅವ್ರ ಫ್ಯಾನ್ಸ್ ಎಲ್ಲ ಹಾಕೊಂಡು ನಿನ್ನ ರೋಸ್ಟ್ ಮಾಡಾಕ್ತಾರೆ. ಯಾವ್ದು ಇನ್ಸ್ಟಾಗ್ರಾಮ್ ತೆಗಿ ಗಿಲ್ಲಿ, ಫೇಸ್ಬುಕ್ ತೆಗಿ ಗಿಲ್ಲಿ, ವಾಟ್ಸಪ್ ತೆಗಿ ಗಿಲ್ಲಿ, ಯೂಟ್ಯೂಬ್ ಬಂದ್ರು ಗಿಲ್ಲಿ. ಈ ರೇಂಜ್ಗೆ ಗಿಲ್ಲಿ ಫ್ಯಾನ್ಸ್ ಬಂದಿದ್ದಾರೆ ಅಂತಂದ್ರೆ ಬಿಗ್ ಬಾಸ್ಗೆ ಗಿಲ್ಲಿ thanks ಹೇಳಲೇಬೇಕು. ಇಲ್ಲ ಅಂತಂದ್ರೆ ಈ ರೀತಿಯಾಗಿ ನಿಜವಾಗ್ಲೂ ಗಿಲ್ಲಿ ಫೇಮಸ್ ಆಗ್ತಾನೆ ಇರ್ಲಿಲ್ಲ. ಸಿಕ್ಕಾಪಟ್ಟೆ ಫೇಮಸ್ ಆಗೋಗಿದೆ. ನನ್ಗನ್ಸತ್ತೆ ಎಲ್ಲೋ ನೀವು ಅಶ್ವಿನಿನ ಸ್ವಲ್ಪ ಸೇಫ್ ಗಾರ್ಡ್ ಮಾಡ್ಬೇಕು, ಅಶ್ವಿನಿಗೆ ಮತ್ತೆ ಜಾನ್ವಿಗೆಲ್ಲ ಸ್ವಲ್ಪ ಏನ್ ಹೇಳ್ತಾರೆ ಶೇಪ್ ಔಟ್ ಆಗೋಯ್ತು, ಅವರು ಏನೋ ಅನ್ವಾಂಟೆಡ್ ಸ್ಟೇಟ್ಮೆಂಟ್ಸ್ ಅನ್ನ ಮಾಡಿ ಕನ್ನಡಿಗರು ರೊಚ್ಚಿಗೆದ್ದು ಅವರನ್ನ ರೋಸ್ಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ಹೆಂಗಾರು ಸೇಫ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಡೈವರ್ಷನ್ಗೋಸ್ಕರ ನೀವು ಕರ್ಸಿರ್ಬೋದು. ಅರೆ ಸಿಲ್ಲಿಯಾಗಿ ನೀವು ಗಿಲ್ಲಿನ ಟಾರ್ಗೆಟ್ ಮಾಡಬಾರ್ದಿತ್ತು. You could have played something else ಅಂತ ನನ್ಗನ್ನಿಸ್ತಾ ಇದೆ. ಇದನ್ನ ಇನ್ನೂ ಏನಾದ್ರೂ ಬೇರೆ ತರ ಪ್ಲಾನ್ ಮಾಡಿ ಬಿಗ್ ಬಾಸ್. ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ, ಈ ಗಿಲ್ಲಿನ ಬೇಕಂತಾನೆ ಟಾರ್ಗೆಟ್ ಮಾಡಕ್ಕೆ ಕರ್ಸಿದ್ದಾರೆ ಅನ್ನಿಸ್ತಾ ಇದೆಯಾ? ಇಲ್ಲಾಂದ್ರೆ ಅಶ್ವಿನಿ ಮೇಲೆ ಇರುವಂತಹ ಒಂದು ಕಾನ್ಸಂಟ್ರೇಷನ್ ಏನಿದೆ, ಆ ನೆಗೆಟಿವ್ ಥಾಟ್ಸ್ ಏನಿದೆ ಜನಕ್ಕೆ, ಅದನ್ನ ಒಂದು ಎರೇಸ್ ಮಾಡೋಣ, ಅಂದ್ರೆ ಹೊರಸಿ ಹಾಕೋಣ ಅದನ್ನ ಅಂತ ಏನಾದ್ರೂ ಈ ಬಿಗ್ ಬಾಸ್ ಪ್ಲಾನ್ ಮಾಡಿದ್ರ? ಏನ್ ಇನ್ಫ್ಲೂಯೆನ್ಸ್ ಆಗಿರ್ಬೋದು ಇವ್ರನ್ನ ಕರ್ಸಕ್ಕೆ ಅಂತ ನಿಮಗನ್ಸತ್ತೆ ಅನ್ಬಿಟ್ಟು ಕಮೆಂಟ್ ಮಾಡ್ಬಿಟ್ಟು ತಿಳಿಸ್ಬೇಕಾಯ್ತಾ? ಅವಾಗ ಮಾತ್ರನೇ ಈ ಚಿಲ್ಲಿ ಎಫೆಕ್ಟ್ ಬಿಗ್ ಬಾಸ್ಗೆ, ಅತಿಥಿಗಳಿಗೆ ಈ ಚಿಲ್ಲಿ ಎಫೆಕ್ಟ್ ಕೊಡ್ತಾ ಇರೋ ನಮ್ಮ ಏನೋ ವೀಕ್ಷಕರ ಒಂದು ಫೀಲಿಂಗ್ ನನಗೂ ಅರ್ಥ ಆಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಮಜಾ ಬರ್ತಾ ಇತ್ತು. ಅರೆ ನಿನ್ನೆ ಒಂಚೂರು ಬೇಜಾರಾಯ್ತು ಪಾಪ, ಆ ರೇಂಜ್ಗೆ ಏನು ಒಂದು ಲೈನ್ ಕ್ರಾಸ್ ಮಾಡಿ ಸ್ಟೇಟ್ಮೆಂಟ್ ಕೊಟ್ಟಂಗಿತ್ತು ಗಿಲ್ಲಿ ಅಂತ ಹೇಳಿ ಮಾತಾಡ್ಸಿ, ಆ ಬುಜ್ಜಿ ಬಂದ್ಬಿಟ್ಟು ಸುಮ್ನೆನೆ ರೊಚ್ಚಿಗೆದ್ಬಿಟ್ಟು ನಿನ್ನಿಂದಾನೇ ನಾವು ಪಾಯಿಂಟ್ಸ್ ಕೊಡ್ತಾ ಇಲ್ಲ ಅಂತ ಮಾತಾಡಿರೋ ಮಾತುಗಳಿರ್ಬೋದು. ಆ ರೀತಿ ಮಾಡಬಾರ್ದಿತ್ತು, ಒಂಥರ ಇನ್ಸಲ್ಟ್ ಮಾಡ್ದಂಗ ಆಗೋಯ್ತು. ಈಗ ನೋಡಿ, ಅದೇನೋ ಹೇಳ್ತಾರಲ್ಲ ಹಂಗೆ, ಇವರು ನೆಗೆಟಿವ್ ಮಾಡಿದ್ರು ಔಟ್ಸೈಡ್ ಗಿಲ್ಲಿ ಪಾಸಿಟಿವ್ ಆಗಿ ಹೋಗ್ತಾ ಇದೆ. ನೆಗೆಟಿವೇ ಮಾಡಕ್ ಹೊರಟಿದ್ದ ಅವರು ಗಿಲ್ಲಿಗೆ, ಅಂದ್ರೆ ಜನರ ಕಣ್ಣಲ್ಲಿ ಗಿಲ್ಲಿ ಜನಗಳಿಗೆ ಅವಮಾನ ಮಾಡಿ ಆ ಮಜಾ ತಗೊಳೋದು, ಜೊತೆಗೆ ಒಂದು ಕಾಮಿಡಿ ಮಾಡೋದು, ಜನಗಳು ಇಲ್ದಿರ ಮಾಡಲ್ಲ ಅನ್ನೋ ತರ ಒಂದು ಪ್ಲಾನ್ ಮಾಡಿದ್ರು. That didn't work. ನೀವೇನ್ ಕನ್ವೆ ಮಾಡ್ಬೇಕು ಜನಕ್ಕೆ ಅನ್ಕೊಂಡ್ರಿ ಬಿಗ್ ಬಾಸ್ ಅಂಡ್ ಅತಿಥಿಗಳು, ಅದು ಕನ್ವೆ ಆಗ್ಲಿಲ್ಲ.
ನಿಮ್ಮ ಪ್ಲಾನ್ ರಾಂಗ್ ಆಯ್ತು, ತಪ್ಪಾಯ್ತು. ಯಾಕಂದ್ರೆ Gilli is living in a character. ಅದ್ ತನಗೇನ್ ಅನ್ಸುತ್ತೆ ಅದನ್ನ ವ್ಯಕ್ತಿತ್ವಗಳ ಆಟ ಅನ್ನೋದಕ್ಕೆ ಬೆಸ್ಟ್ ಪರ್ಸನ್. ಲಾಸ್ಟ್ ಸೀಸನ್ ಅಲ್ಲಿ ಹನುಮಂತು, ಬುಜ್ಜಿ ಕೂಡ, ಹನುಮಂತು ಬುಜ್ಜಿ ಇವರೆಲ್ಲ ಹೆಂಗ್ ನಡ್ಕೋತಾ ಇದ್ರು ಹಂಗೇನೆ ಇವರು ಬೆಸ್ಟ್ ಕ್ಯಾಂಡಿಡೇಟ್ಸ್. ಎಲ್ಲೂ ನಾಟಕ ಮಾಡ್ತಾ ಇಲ್ಲ, ಡ್ರಾಮಾ ಮಾಡ್ತಾ ಇಲ್ಲ, ಬಕೆಟ್ ಹಿಡಿತಾ ಇಲ್ಲ, ಆರಾಮಾಗಿ ಆಡ್ತಾ ಇದ್ದಾನೆ Gilli. Gilli, you are playing well. ನೀವೇನು ಮಾಡಿದ್ರು ಗಿಲ್ಲಿ ಔಟ್ಸೈಡ್ ಫ್ಯಾನ್ಸ್ ಮಾತ್ರ ಕಮ್ಮಿ ಆಗಲ್ಲ ನಿಮ್ಗೆ. ಚೆನ್ನಾಗಿ ಆಟಾಡಿ. ಮಾದಪ್ಪನ್ಗೆ ಹರಕೆ ಹೊತ್ಕೊಂಡ್ಬಿಟ್ಟಿದ್ದಾರೆ, ಉಗೆ ಉಗೆ ಮಾದಪ್ಪ, ಮಾದಪ್ಪನ ಆಶೀರ್ವಾದ ಖಂಡಿತ ಸಿಗುತ್ತೆ. ಯಾಕಂದ್ರೆ ಕಾಯಿ ಹೊಡೆದಿದ್ದಾರೆ ಕಣ್ರಿ ಅಭಿಮಾನಿಗಳು. ನೋಡ್ಬಿಟ್ಟು ಖುಷಿನೂ ಆಯ್ತು. ಒಂದ್ ಕಡೆ ಈ ಬಿಗ್ ಬಾಸ್ಗೆ ಈ ಒಂದು ಕತೆ ಬೇಕಾಗಿತ್ತ, ಈ ತರ ಒಂದು ಪಾಪ ಅತಿಥಿಗಳಿಗೆ ಚಿಲ್ಲಿ ಎಫೆಕ್ಟ್ಸ್ ಕೊಡಿಸ್ಬೇಕಿತ್ತ ಔಟ್ಸೈಡ್ ಅಂತ ಅನ್ಸತ್ತೆ. ಸರಿ, ಅದು ಏನೇ ಇರ್ಲಿ ಸ್ನೇಹಿತರೆ, ಅವರು ನಿಜವಾಗ್ಲೂ ಬುದ್ಧಿ ಕಲಿಸ್ಬೇಕಾಗಿದ್ದಿದ್ ಯಾರಿಗೆ ಅಂತ ನನ್ನ ಕೇಳಿದ್ರೆ, ಒಂದು ಅಶ್ವಿನಿ ಅವ್ರಿಗೆ, ಎರಡನೇದು ಜಾನ್ವಿ ಅವ್ರಿಗೆ. ಜಾನ್ವಿ ಆದ್ರೂ ಓಕೆ, ಅಶ್ವಿನಿಗೆ ಜಾನ್ವಿಗೆ ಫಸ್ಟ್ ಸೆಕೆಂಡ್ ಪ್ರಿಫರೆನ್ಸ್ ನಾನು ಕೊಡ್ತೀನಿ. ಮತ್ತೆ ಇನ್ನೂ ಒಂದು ಈ ಸ್ಪಂದನ, ಆಮೇಲೆ ಇನ್ನೂ ಒಂದು ಏನು ಅಭಿಷೇಕ್, ಸೂರಜು, ರಾಶಿಕಾ, ಇವರೆಲ್ಲ ಸುಮ್ಮನೆ ಇದ್ದಾರೆ ಮನೆಯಲ್ಲಿ. ಅಟ್ಲೀಸ್ಟು ಅಂದ್ರೆ ಸೈಲೆಂಟ್ ಆಗಿರೋ ಕ್ಯಾಂಡಿಡೇಟ್ಸ್, ಈವನ್ ಮಾಳು, ಇವರೆಲ್ಲ ಮನೆಯಲ್ಲಿ ಇದ್ದಾರೆ ಅಂತಾನೆ ಗೊತ್ತಾಗಲ್ಲ, ಏನು ಎಂಟರ್ಟೈನೇ ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ಇವ್ರಿಗೆ ಒಂಚೂರು ಚುರುಕುಗೊಳ್ಸಕ್ಕೆ, ಇವ್ರನ್ನ ಚುರುಕುಗೊಳ್ಸಕ್ಕೆ ಜಾನ್ವಿಗೆ ಅಶ್ವಿನಿಗೆ ಒಂಚೂರು ಅವರ ಟೆಂಪರ್ ಅನ್ನ ಡೌನ್ ಮಾಡ್ಕೊಳ್ಳಿಕ್ಕೆ, ಇನ್ನೊಬ್ಬರ ಬಗ್ಗೆ ಅಸಹ್ಯವಾಗಿ ಮಾತಾಡದೆ ಇರೋ ಹಂಗೆ ಏನಾದ್ರೂ ಕ್ಲಾಸ್ ಕೊಡೋ ತರ ಅಥವಾ ಒಂದು ಮೆಸೇಜ್ ಕೊಡೋ ತರ ಇವರು ಈ ಅತಿಥಿಗಳ ಕೈಯಲ್ಲಿ ಮಾಡಿಸಿದ್ರೆ ಚೆನ್ನಾಗಿತ್ತೇನೋ ಅಂತ ನನಗನ್ನಿಸ್ತಾ ಇದೆ. ಎಂಟರ್ಟೈನಿಂಗ್ ಆಗಿದ್ದ ಒಂದು ಶೋನ ಪಾಪ ಹಾರರ್ ಮೂವಿ ತರ ಅವ್ರ ಲೈಫ್ ಅನ್ನು ಬದಲಾಯಿಸ್ತಾ ಇದ್ದಾರೆ ಈ ಬಿಗ್ ಬಾಸ್. ಅದ್ರಲ್ಲೂ ಅತಿಥಿಗಳಿಗೆ. ಈಗ ಅತಿಥಿಗಳು ಯಾವ ರೇಂಜಿಗೆ ರೋಸ್ಟ್ ಆಗ್ತಾರೋ ಗೊತ್ತಿಲ್ಲ ಈ ಸ್ಯಾಟರ್ಡೆ ಸಂಡೇ ಅಷ್ಟೊತ್ತಿಗೆ. ಕಿಚ್ಚ ಸುದೀಪ್ ಅವ್ರಿಗೆ ಅದೇನ್ ಪ್ರಾಬ್ಲಮ್ ಬಂದ್ ತಲೆ ಮೇಲೆ ಕುತ್ಕೊಳ್ಳುತ್ತೋ ಅದು ಗೊತ್ತಿಲ್ಲ. ಎನಿವೇಸ್, ಆದಷ್ಟು ಬೇಗ ಅತಿಥಿಗಳನ್ನ ಮರ್ಯಾದೆಯಾಗಿ ಅವ್ರ ಮನೆಗ್ ಕಳ್ಸ್ಕೊಟ್ಬಿಡಿ ಬಿಗ್ ಬಾಸ್. ನಿಮ್ಗೂ ಸೇಫು, ಕಂಟೆಸ್ಟೆಂಟ್ಗಳಿಗೂ ಸೇಫು, ಆಚೆ ಇರೋ ಅಭಿಮಾನಿಗಳಿಗೂ ಸೇಫ್ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಿಲ್ಲಿ ಎಫೆಕ್ಟ್ ಅಂತೂ ಸಿಕ್ಕಾಪಟ್ಟೆ ಇದೆ. ಗಿಲ್ಲಿನ್ ಟಚ್ ಮಾಡ್ಬಿಟ್ಟು ಯಾರ್ಯಾರಿಗೆ ಎಷ್ಟೆಷ್ಟು ಉರಿ ಆಗಿದೆಯೋ ನನ್ಗಂತೂ ಗೊತ್ತಿಲ್ಲ. ಎನಿವೇಸ್ ಫ್ರೆಂಡ್ಸ್, don't and ಜೊತೆಗೆ ಮರ್ತೋಗ್ಬೇಡಿ, ನನ್ನ ಯೂಟ್ಯೂಬ್ ಚಾನಲ್ Shailaja Amarnathನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒಂದ್ಸತಿ ಪ್ರೆಸ್ ಮಾಡಿಬಿಡಿ, ಜಾಸ್ತಿ ನೋಟಿಫಿಕೇಶನ್ಸ್ಗೋಸ್ಕರ ಅಷ್ಟೇ. Thank you friends.